ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಮುಂಜಾನೆ. ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗಾಗಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ಒಳ್ಳೆಯದಾಗುವಂಥ ಮಾಹಿತಿ. Seventh pay commission ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ, ಇತರೆ ಭತ್ಯೆಗಳ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಪರಿಷ್ಕೃತ ವೇತನ ಶ್ರೇಣಿ, ಸಂಬಳ, ಪಿಂಚಣಿ ಹೆಚ್ಚಳದ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸೆವೆಂತ್ ಪೇ ಕಮಿಷನ್ನು ಭಾರಿ ಹೋರಾಟದ ನಂತರ ಎರಡು ವರ್ಷದ ನಂತರ ಇಂಪ್ಲಿಮೆಂಟ್ ಆಗಿದೆ. ಇಂಪ್ಲಿಮೆಂಟ್ ಆಗಿ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ twenty seven point five percent ಫಿಟ್ಮೆಂಟೊಂದಿಗೆ ಜಾರಿಯಾಗಿದೆ. ಈ ತಿಂಗಳ ಸಂಬಳದಲ್ಲಿ ನೀವು ಏಳನೇ ವೇತನ ಆಯೋಗದ ಹೊಸ ಸಂಬಳವನ್ನು ಪಡ್ಕೊಳ್ತೀರಿ. ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಇಂದ ಅನ್ವಯ ಆಗುವಂತೆ ಕಾಲ್ಪನಿಕವಾಗಿ, ಎಕನಾಮಿಕಲಿ ಎಫೆಕ್ಟು ಈ ತಿಂಗಳಿಂದ ಆಗತ್ತೆ, ಆದರೆ ಕಾಲ್ಪನಿಕವಾಗಿ ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಇಂಪ್ಲಿಮೆಂಟ್ ಆಗತ್ತೆ. ಇದುವರೆಗೆ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ, ನ್ಯೂಸ್ ಚಾನಲ್ಗಳಲ್ಲಿ ಏಳನೇ ವೇತನ ಆಯೋಗದಲ್ಲಿ ಸರ್ಕಾರಿ ನೌಕರರಿಗೆ ಅಷ್ಟು ಸಂಬಳ ಜಾಸ್ತಿ ಆಗತ್ತೆ, ಇಷ್ಟು ಸಂಬಳ ಆಗತ್ತೆ ಅನ್ನೋ ವರದಿಗಳನ್ನು ನೋಡಿದ್ರಿ. ಅವರೇ ರೆಡಿ ಮಾಡಿರೋಂಥ ವರದಿಗಳನ್ನು ನೋಡಿದ್ರಿ. ಬಟ್ ಈ ದಿನ ಸರ್ಕಾರ ಏಳನೇ ವೇತನ ಆಯೋಗದ ವರದಿಯ ಪ್ರಕಾರ ಪರಿಷ್ಕೃತ ವೇತನ ಶ್ರೇಣಿ, ಮೂಲ ವೇತನಗಳು, ಸಂಬಳ, ಪಿಂಚಣಿ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ವರದಿಯನ್ನು ಪ್ರಕಟ ಮಾಡಿದೆ. ಆ ಅಧಿಕೃತ ವರದಿ ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ. ಸಂಪೂರ್ಣವಾಗಿ ಈ ವರದಿಯಲ್ಲಿ ಯಾವ್ಯಾವ ಅಂಶಗಳನ್ನು ಕೊಟ್ಟಿದೆ, ಯಾವ ನೌಕರರ ಸಂಬಳಗಳು ಎಷ್ಟು ಹೆಚ್ಚಳ ಆಗತ್ತೆ, ಪಿಂಚಣಿ ಎಷ್ಟು ಹೆಚ್ಚಳ ಆಗತ್ತೆ, ಭತ್ಯೆಗಳು ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸರ್ಕಾರವೇ ಬಿಡುಗಡೆ ಮಾಡಿರುವಂಥ ಅಧಿಕೃತ ಮಾಹಿತಿ ತಾವೆಲ್ಲರೂ ನೋಡ್ಬೋದು. ಇಷ್ಟು ದಿನ ನಮ್ಮ ಸಂಬಳ ಎಷ್ಟಾಗ್ಬೋದು, ಇಷ್ಟಾಗ್ಬೋದು ಅಂತ ಕುತೂಹಲದಿಂದ ಕಾಯ್ತಿದ್ದವರಿಗೆ ಇಲ್ಲಿ ನಿಮ್ಮ ಕುತೂಹಲವನ್ನು ತಣಿಸುವಂಥ ಉತ್ತಮವಾದ ಮಾಹಿತಿ ಇದೆ. ಸ್ನೇಹಿತರೆ, ಇದುವರೆಗೆ ಬೇಸಿಕ್ ಹದಿನೇಳು ಸಾವಿರದಿಂದ ಸ್ಟಾರ್ಟ್ ಆಗ್ತಿತ್ತು. ಈಗ ಅದು ಹೊಸ ಬೇಸಿಕ್ಕು, ಸ್ಟಾರ್ಟಿಂಗ್ ಬೇಸಿಕ್ಕು ಇಪ್ಪತ್ತೇಳು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಳೆ ವೇತನ ಶ್ರೇಣಿ ಎಷ್ಟಿತ್ತು, ಹೊಸ ವೇತನ ಶ್ರೇಣಿ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಸರ್ಕಾರವೇ ಬಿಡುಗಡೆ ಮಾಡಿದೆ. ಸರ್ಕಾರದ ಅಧಿಕೃತ ಮಾಹಿತಿ ಇದು, ಬೇರೆ ಎಲ್ಲಿದು ಅಲ್ಲ, ಸರ್ಕಾರದ ಅಧಿಕೃತ ಮಾಹಿತಿ ತಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ, ತಾವು ನೋಡ್ಬೋದು. ವೇತನ ಶ್ರೇಣಿಗಳು ನಿಧಾನಕ್ಕೆ ನಾನು ಪ್ರತ್ಯೇಕವಾಗಿ ನಿಮಗೆ ಪಿ ಡಿ ಎಫ್ ಬೇಕಾದರೆ ಪಿ ಡಿ ಎಫನ್ನು ಕಳಿಸ್ಕೊಡ್ತೀನಿ, ಅದರಲ್ಲೂ ಕೂಡ ನೀವು ಚೆಕ್ ಮಾಡ್ಕೊಬೋದು. ಈಗ ಬ್ರೀಫಾಗಿ ಬಿಡ್ತಾ ಇದ್ದೀನಿ, ತಾವು ನೋಡ್ಕೊಂಡು ನಿಮ್ಮ ಬೇಸಿಕ್ ಬಂದಂಥ ಸಮಯದಲ್ಲಿ ಅದನ್ನು ಪ್ಲಸ್ ಮಾಡಿ ನೋಡಿ ನಿಮ್ಮ ಬೇಸಿಕ್ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ, ವೇತನ ಶ್ರೇಣಿ ಎಷ್ಟು ಹೆಚ್ಚಳ ಆಗಿದೆ, ವಾರ್ಷಿಕ ಇಂಕ್ರಿಮೆಂಟು ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ನೋಡ್ಬೋದಾಗಿದೆ. ಔದ್ಯೋಗಿಕ ಕೆಲಸದ ಅಖಿಲ ಭಾರತ ಸರಾಸರಿ ಬೆಲೆ ಸೂಚ್ಯಂಕ ಸಾಮಾನ್ಯವಾಗಿ ಮುನ್ನೂರ ಅರವತ್ತೊಂದು ಪಾಯಿಂಟ್ ಏಳ್ನೂರ ನಾಲ್ಕು ಆಧಾರದಲ್ಲಿ ಈ ಅಂಶವನ್ನು ರೂಪಿಸಿ ಹೊಸ ವೇತನ ಶ್ರೇಣಿ ಹಾಗೂ ಜೀವನ ಪರಿಸ್ಥಿತಿ ವೆಚ್ಚಕ್ಕೆ ಅನುಗುಣವಾಗಿ ಇದನ್ನು ರಚನೆ ಮಾಡಿದೆ. ಅದಕ್ಕೆ ತಕ್ಕಂತೆಯೇ ಜಾರಿಯಾದ ದಿನಾಂಕ ಪರಿಷ್ಕೃತ ವೇತನ ಶ್ರೇಣಿ ನಿಮಗೆ ಮೊದಲೇ ಹೇಳ್ದಂಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡು. ಯಾವ ರೀತಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ತಮಗೆ ಗೊತ್ತಿದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂಥ ಬೇಸಿಕ್ಕು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಬೆಲೆ ಸೂಚ್ಯಾಂಕಕ್ಕೆ ಲಭ್ಯವಿರುವ ತರ್ಟಿ ಒನ್ ಪರ್ಸೆಂಟು ಫ್ಲಿಟ್ ಡಿ ಎ ಹಾಗೂ twenty seven point five percent ಫಿಟ್ಮೆಂಟನ್ನು ಮೂರನ್ನು ಸೇರಿಸಿ ಹೊಸ ಬೇಸಿಕ್ಕನ್ನು ಫಿಕ್ಸ್ ಮಾಡಿದ್ದಾರೆ. ಈ ಮೇಲಿನ ಲೆಕ್ಕಾಚಾರದ ಪ್ರಕಾರ ಒಟ್ಟು ಮೊತ್ತದ ಪರಿಷ್ಕೃತ ವೇತನ ಶ್ರೇಣಿ ಕಡಿ ಕನಿಷ್ಠಕ್ಕಿಂತಲೂ ಕಡಿಮೆಯಾದಲ್ಲಿ ಅದನ್ನು ನಿಗದಿಪಡಿಸತಕ್ಕದ್ದು ಅನ್ನೋದ್ರ ಬಗ್ಗೆ ಹೇಳಿದರೆ ಅದರ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಪ್ರಸ್ತುತ ಉಪಲಬ್ಧ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮ ಮೂರು ಖಂಡ ಎನಲ್ಲಿ ಇದ್ರ ಬಗ್ಗೆ ವಿವರವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಪರಿಷ್ಕೃತ ವೇತನ ಶ್ರೇಣಿ ಯಾವ ರೀತಿ ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸಕ್ತ ನೌಕರನ ವೇತನ ಸರಾಸರಿ ನಿಯಮ ನಾಲ್ಕನೇ ಅನುಸೂಚಿ ಒಂದನೇ ಅಂಕಣದಲ್ಲಿ ಇದರ ಬಗ್ಗೆ ವಿವರವಾಗಿ ನಮೂದು ಮಾಡಲಾಗಿದೆ. ಇದನ್ನು ಕೂಡ ತಾವು ನೋಡ್ಬೋದು.
ಅದೇ ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ಅಥವಾ ನಂತರ ಸೇವೆಗೆ ಸೇರಿದವರು ಒಂದು ಜುಲೈ ಎರಡು ಸಾವಿರದ ಮೊದಲು ಏನು ಅಪಾಯಿಂಟ್ ಆದವರಿಗೆ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ನಗದೀಕರಣದ ಅವಕಾಶ ಇರೋದಿಲ್ಲ ಅಂತ ಹೇಳಿದೆ. ಅಂದರೆ ಮೊದಲು ಈಗ ರೀಸೆಂಟಾಗಿ ಅಪಾಯಿಂಟ್ ಆದವರಿಗೆ ಈ ನಗದೀಕರಣ ಸೌಲಭ್ಯಗಳು ಇರೋದಿಲ್ಲ ಅನ್ನೋದ್ರ ಬಗ್ಗೆ ಉಲ್ಲೇಖ ಕೊಟ್ಟಿದೆ. ಅದೇ ರೀತಿಯಾಗಿ ತುಟ್ಟಿ ಭತ್ಯೆ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದೆ. ಡಿ ಎ ಬಗ್ಗೆ ಅಖಿಲ ಭಾರತ ಸರಾಸರಿ ಗ್ರಾಹಕರ ಸೂಚ್ಯಂಕದ ಪ್ರಕಾರ ಆಧಾರ ವರ್ಷ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಒಂದು is equal to ನೂರು ಇದರ ಪ್ರಕಾರ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಭ್ಯವಿದ್ದಂಥ ಸರ್ಕಾರಿ ನೌಕರರ ಪ್ರಸ್ತುತ ಮೂಲ ವೇತನದೊಂದಿಗೆ ವಿಲೀನಗೊಳಿಸಿ ಪರಿಷ್ಕೃತ ವೇತನ ಶ್ರೇಣಿಯನ್ನು ರಚನೆ ಮಾಡಲಾಗಿದೆ. ಸರ್ಕಾರಿ ನೌಕರರಿಗೆ ನೀಡಲಾದಂಥ ಡಿ ಎ ಭಾರತ ಸರ್ಕಾರದ ಡಿ ಎ ಸೂತ್ರಕ್ಕೆ ಅನುಸಾರವಾಗಿ ಕ್ರಮಬದ್ಧಗೊಳಿಸಬೇಕಾಗಿದ್ದು, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಯಾವಾಗ ಕೊಡುತ್ತೆ ಅದನ್ನು ತಕ್ಷಣ ರಾಜ್ಯ ಸರ್ಕಾರ ಕೂಡ ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳಿದೆ. ಅದರ ಸೂಚ್ಯಂಕವನ್ನು ಕೂಡ ತಿಳಿಸಿದೆ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅನ್ವಯವಾಗುವಂತೆ ಮಂಜೂರಾಗುವ ತುಟ್ಟಿ ಭತ್ಯೆಯ ಪ್ರತಿ ಶೇಕಡ ಒಂದಕ್ಕೆ ಜೀರೋ ಪಾಯಿಂಟ್ ಏಳು ಎರಡು ಎರಡು ಗುಣಾಂಕದೊಂದಿಗೆ ಅನ್ವಯಿಸಿ ಲೆಕ್ಕ ಹಾಕಿ ಪಾವತಿ ಮಾಡಬೇಕು ಅಂತ ಹೇಳಿದೆ. ಇದು ನಮಗೆ ಸ್ವಲ್ಪ ಎಫೆಕ್ಟೆಡ್ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಹನ್ನೊಂದು ಪರ್ಸೆಂಟು ಡಿ ಎ ಸಿಗತ್ತೆ ಅಂತ ಅಂದ್ಕೊಂಡಿದ್ದು, ಬಟ್ಟು ನಮಗೆ ಈಗ ಸಿಗೋದು ಯೋ ಎಂಟು ಪಾಯಿಂಟ್ ಐದು ಪರ್ಸೆಂಟು ಡಿ ಎ ಸಿಗತ್ತೆ. ಅದರ ಕೋಷ್ಟಕವನ್ನು ಕೊಟ್ಟಿದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಶೂನ್ಯ, ಪರಿಷ್ಕೃತ ಮೂಲ ವೇತನಕ್ಕೆ ಎರಡು ಪಾಯಿಂಟ್ ಎಪ್ಪತ್ತೈದು, ಒಂದು ಏಳು ಇಪ್ಪತ್ತ್ಮೂರಕ್ಕೆ ಅದು ಐದು ಪಾಯಿಂಟ್ ಐದು ಆಗತ್ತೆ, ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಂಟು ಪಾಯಿಂಟ್ ಐದು ಆಗತ್ತೆ. ನಾವು ಏನು ಅಂದ್ಕೊಂಡಿದ್ದು ಹನ್ನೊಂದು ಪರ್ಸೆಂಟ್ ಆಯಿತು. ಈ ಈ ರೀತಿ ಫಿಕ್ಸ್ ಮಾಡೋದ್ರಿಂದ ನಮಗೆ ಮೂರು ಪರ್ಸೆಂಟು, ಸರಾಸರಿ ಮೂರು ಪರ್ಸೆಂಟು ನಮಗೆ ಡಿ ಎ ಲಾಸ್ ಆಗಿದೆ ಸ್ನೇಹಿತರೆ. ಮುಂದಿನ ತುಟ್ಟಿ ಭತ್ಯೆ ಮಂಜೂರಾತಿ ಸಂಬಂಧ ರಾಜ್ಯ ಸರ್ಕಾರವು ಹೊರಡಿಸುವ ಆದೇಶ ಕ್ರಮಬದ್ಧಗೊಳಿಸತಕ್ಕದ್ದು. ಅದೇ ರೀತಿ ಈ ಡಿ ಎನ ಜನವರಿ ಒಂದು ಜುಲೈ ಒಂದರಕ್ಕೆ ಅನ್ವಯವಾಗುವಂತೆ ವರ್ಷಕ್ಕೆ ಎರಡು ಬಾರಿ ಪಾವತಿ ಮಾಡುವ ಮಾಡತಕ್ಕದ್ದು ಅನ್ನೋದ್ರ ಬಗ್ಗೆ ತಿಳಿಸಿದೆ. ಅದೇ ರೀತಿ ಕಾಲಬದ್ಧ ಮುಂಬಡ್ತಿ, ಹಿರಿಯ ವೇತನ ಶ್ರೇಣಿ, ಸ್ವಯಂಚಾಲಿತ ವಿಶೇಷ ಬಡ್ತಿ, ಆಯ್ಕೆ ದರ್ಜೆ ಅಂತ ನಾಲ್ಕು ದರ್ಜೆಗಳನ್ನು ಸರ್ ಸರ್ಕಾರ ನಿಗದಿ ಮಾಡಿದೆ. ಅದ್ರ ಬಗ್ಗೆ ನಾವು ನೋಡುತ್ತಾ ಹೋಗೋದಾದರೆ, ಆಯಾ ಪ್ರಕರಣಕ್ಕೆ ಅನುಸಾರವಾಗಿ ಪರಿಷ್ಕೃತ ಆಯ್ಕೆ ಕಾಲೀನ ವೇತನ ಹಿರಿಯ ವೇತನ ಶ್ರೇಣಿ ಅದನ್ನು ಇಪ್ಪತ್ತೇಳು ಸಾವಿರ ಇದೆ. ಆಯ್ಕೆಕಾಲೀನ ಅಂದರೆ ಸೆಲೆಕ್ಷನ್ನು ಪೇ ಸ್ಕೇಲು ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಇದೆ. ಇದ್ರ ಬಗ್ಗೆ ಉಲ್ಲೇಖ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದೀನಿ. ಯಾರ್ಯಾರ ಬೇಸಿಕ್ಕು ಎಷ್ಟೆಷ್ಟು ಆಗತ್ತೆ, ಸ್ಟ್ಯಾಂಡರ್ಡು ವೇತನ ಶ್ರೇಣಿ ಎಷ್ಟಿರುತ್ತೆ, ಆಯ್ಕೆಕಾಲೀನ ವೇತನ ಶ್ರೇಣಿ ಎಷ್ಟಾಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಪಟ್ಟಿಯನ್ನು ತಮ್ಮ ಮುಂದೆ ಹಾಜರುಪಡಿಸಿದ್ದೀನಿ. ಅದು ಸರ್ಕಾರ ಬಿಡುಗಡೆ ಮಾಡಿರುವಂಥ ಆದೇಶ. ಸೂಕ್ತ ಆದೇಶದ ಅನ್ವಯ ರಾಜ್ಯ ಸರ್ಕಾರ ನಿರ್ದಿಷ್ಟವಾಗಿ ಎ ದರ್ಜೆಯ ಹುದ್ದೆಗಳಿಗೆ ಮಂಜೂರು ಮಾಡಲಾದ ಆಯ್ಕೆ ಹಾಗೂ ದರ್ಜೆ ವೇತನ ಶ್ರೇಣಿಗೆ ಅನುಗುಣವಾಗಿ ಮುಂದಿನ ಆದೇಶದವರೆಗೆ ಇದು ಮುಂದುವರಿಯುತ್ತೆ. ಮುಂದಿನ ಆದೇಶ ಅಂದರೆ ನೆಕ್ಸ್ಟು ಪೇ ಕಮಿಷನ್ ಬಂದಾಗ ಇದ್ರ ಬಗ್ಗೆ ಡಿಸ್ಕಸ್ಸು ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವರು ಉಲ್ಲೇಖ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದೆ. ಅದೇ ರೀತಿ ಆಯ್ಕೆ ದರ್ಜೆಯಲ್ಲಿ ಒಂದು ಲಕ್ಷದ ಏಳು ಸಾವಿರದ ಐನೂರು ರೂಪಾಯಿ ಆಗತ್ತೆ. ಅದಕ್ಕೆ ಫಸ್ಟ್ ಇಂಕ್ರಿಮೆಂಟು ಎರಡು ಸಾವಿರದ ಏಳುನೂರು ರೂಪಾಯಿ ಆಗತ್ತೆ. ಅದೇ ಸಾಮಾನ್ಯ ವೇತನ ಶ್ರೇಣಿಯಲ್ಲಿ ತೊಂಬತ್ತೇಳು ಸಾವಿರದ ನೂರು ರೂಪಾಯಿ ಆಗತ್ತೆ. ಅದಕ್ಕೆ ನಮ್ಮ ಇಯರ್ಲಿ ಇಂಕ್ರಿಮೆಂಟು ಎರಡು ಸಾವಿರದ ಮುನ್ನೂರು ರೂಪಾಯಿಯಿಂದ ಪ್ರಾರಂಭ ಆಗತ್ತೆ ಸ್ನೇಹಿತರೆ. ಅದ್ರ ಬಗ್ಗೆನೂ ವಿವರವಾಗಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಬೋದು. ಆಲ್ಮೋಸ್ಟ್ ಆಲ್ ನಮಗೆ ಏನು ಸಿ ದರ್ಜೆ ಮತ್ತು ಬಿ ದರ್ಜೆ ನೌಕರರಿಗೆ ಕೊಡೋಂಥದ್ರದ್ದು ಹೆಚ್ಚಿನ ಇದು ಇರುತ್ತೆ. ಹೆಚ್ಚು ನೌಕರರು ರಾಜ್ಯ ಸರ್ಕಾರದಲ್ಲಿ ಸಿ ದರ್ಜೆ, ಡಿ ದರ್ಜೆ ನೌಕರರು ಹೆಚ್ಚು ಪ್ರಮಾಣದಲ್ಲಿ ನೌಕರರಿರೋದ್ರಿಂದ ಅದು ಹೆಚ್ಚಾಗಿ ತಿಳ್ಕೊಳ್ಳೋದು ನಮ್ಮ ಅವಶ್ಯಕತೆ ಇರುತ್ತೆ. ಅದೇ ರೀತಿ ಅಂಕಣ ಆರು ಪಾಯಿಂಟ್ ಆರರಲ್ಲಿ ಏನು ಹೇಳುತ್ತೆ ಅಂದರೆ, ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ಜಾರಿಗೆ ಬರುವಂಥ ಸರ್ಕಾರಿ ನೌಕರರನ್ನು ಧಾರಣೆ ಮಾಡಿರುವಂಥ ಹುದ್ದೆಗೆ ಲಭ್ಯವಿರುವ ಆಯ್ಕೆ ದರ್ಜೆ ವೇತನ ಶ್ರೇಣಿ ಸೆಲೆಕ್ಷನ್ ಪೇ ಸ್ಕೇಲು ಈ ಕೆಳಕಂಡಂತೆ ನಮೂದಿಸಿದೆ. ಪರಿಷ್ಕೃತ ಆಯ್ಕೆ ಅದರ ಪಿ ಡಿ ಎಫ್ ಪ್ರತಿಯನ್ನು ತಮಗೆ ಒದಗಿಸುವಂಥ ಕೆಲಸವನ್ನು ಮಾಡ್ತೀವಿ.
ಅದೇ ರೀತಿ ಕರ್ನಾಟಕ ನಾಗರಿಕ ಸೇವಾ ಕಾಲಬದ್ಧ ಬಡ್ತಿ ನಿಯಮ ಸಾವಿರದ ಒಂಬೈನೂರ ಎಂಬತ್ತ ಮೂರು ರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಅದರ ಜೊತೆಯಲ್ಲಿ ಸ್ನೇಹಿತರೆ, ಮನೆ ಬಾಡಿಗೆ ಭತ್ಯೆ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಮನೆ ಬಾಡಿಗೆ ಭತ್ಯೆಯ ಉದ್ದೇಶಕ್ಕನುಸಾರವಾಗಿ ರಾಜ್ಯದಲ್ಲಿರುವಂಥ ಸಿಟಿಗಳು ಹಾಗೂ ಇತರೆ ಪ್ರದೇಶಗಳಿಗೆ ಪ್ರತ್ಯೇಕವಾಗಿ ವರ್ಗಾವಣೆ ಮಾಡಿದೆ. ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಅನ್ವಯವಾಗುವಂತೆ ವಿವಿಧ ಪ್ರದೇಶಗಳಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗೆ ಅನುಗುಣವಾಗಿ ಮನೆ ಬಾಡಿಗೆ ಭತ್ಯೆಯನ್ನು ಪಾವತಿ ಮಾಡುವ ಬಗ್ಗೆ ಹೇಳಿದೆ. ಇಪ್ಪತ್ತೈದು ಲಕ್ಷ ಅದಕ್ಕಿಂತ ಹೆಚ್ಚು ಜನಸಂಖ್ಯೆ ಇರೋದಕ್ಕೆ ಎ ವರ್ಗ ಅಂತ, ಅಲ್ಲಿ ಮೂಲ ವೇತನದ ಶೇಕಡ ಇಪ್ಪತ್ತರಷ್ಟು, ಮೊದಲು ಇಪ್ಪತ್ತೈದು ಇತ್ತು. ಐದು ಲಕ್ಷ ಅದಕ್ಕಿಂತ ಹೆಚ್ಚು ಅಂದರೆ ಇಪ್ಪತ್ತೈದು ಲಕ್ಷ ಮೀರದಂತಿರೋರಿಗೆ ಬಿ ವರ್ಗದ ನಗರಗಳು ಅಂತ, ಇಲ್ಲಿ ಮೂಲ ವೇತನದ ಶೇಕಡ ಹದಿನೈದರಷ್ಟು. ಐದು ಲಕ್ಷಕ್ಕಿಂತ ಕಡಿಮೆ ಇರೋವು ಯಾವ ಬರ್ತವೆ ಅವೆಲ್ಲವೂ ಸಿ ದರ್ಜೆ ಬರುತ್ತೆ. ಮೂಲ ವೇತನದ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆಗುತ್ತೆ, ಮೊದಲು ಏಯ್ಟ್ ಪರ್ಸೆಂಟ್ ಇತ್ತು. ರಾಜ್ಯದ ವಿವಿಧ ಪ್ರದೇಶಗಳಲ್ಲಿ ಲಭ್ಯ ಇರುವಂಥ ಮನೆ ಬಾಡಿಗೆ ದರವನ್ನು ಕ್ರಮಬದ್ಧಗೊಳಿಸಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೂ ಪೂರ್ವದಲ್ಲಿ ಹೊರಡಿಸುವ ಆದೇಶಗಳು ಮೇಲಿನ ಖಂಡಿಕೆ ಏಳು ಪಾಯಿಂಟ್ ಒಂದರಲ್ಲಿ ಮಾರ್ಪಾಟು ಮಾಡಿದೆ. ಹಿಂದಿನ ಎಲ್ಲ ಆದೇಶಗಳು ಮಾರ್ಪಾಟಾಗಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ತಾರೆ. ಅದೇ ರೀತಿ ನಗರ ಪರಿಹಾರ ಭತ್ಯೆ ಅದ್ರ ಬಗ್ಗೆನೂ ಹೇಳಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎ ಬಿ ಅವರಿಗೆ ಒಂಬೈನೂರು, ಸಿ ಡಿ ಅನ್ನೋರಿಗೆ ಏಳ್ನೂರ ಐವತ್ತು ರೂಪಾಯಿ ಇದು ಮಾಡಿದೆ. ನಿವೃತ್ತಿ ವೇತನದ ಬಗ್ಗೆ ಹೇಳಿದ ಅಂದರೆ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಹಾಗೂ ಒಂದು ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಂಚೆ ನಿವೃತ್ ಸೇವೆಯಿಂದ ನಿವೃತ್ತರಾದವರು, ಸೇವೆಯಲ್ಲಿದ್ದಾಗಲೇ ಮೃತಪಟ್ಟವರು ಪ್ರಕರಣಗಳಲ್ಲಿ ಕಾಲ್ಪನಿಕವಾಗಿ ವೇತನ ನಿಗದಿಯನ್ನು ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನವನ್ನು ಲೆಕ್ಕ ಹಾಕುವ ಉದ್ದೇಶಕ್ಕಾಗಿ ಲೆಕ್ಕ ಹಾಕತಕ್ಕದ್ದು. ಆದರೆ ನಿವೃತ್ತರಾದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ಫಲಾನುಭವಿಗಳಿಗೆ ಆರ್ಥಿಕ ಸೌಲಭ್ಯ ಮಾತ್ರ ಒಂದು ಆಗಸ್ಟ್ನಿಂದಲೇ ಲಭ್ಯ ಇದೆ ಅಂತ ಕೊಟ್ಟಿದೆ. ಇದು ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಕೇಳಿದ ಯಾವುದೇ ಸೌಲಭ್ಯಗಳು ಇಲ್ಲಿ ಆಗಿಲ್ಲ. ನೌಕರರಿಗೆ ಸಂಬಂಧಪಟ್ಟ ಹಾಗೆ, ನಿವೃತ್ತ ನೌಕರರಿಗೆ ಸಂಬಂಧಪಟ್ಟ ಹಾಗೆ ಏಜ್ ಬೇಸ್ಡ್ pension ಪ್ಲಾನಲ್ಲಿ ಸೆವೆಂಟಿ ಏಜ್ ನಂತರದಿಂದ ಏಯ್ಟಿವರೆಗಿದ್ದವರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡಬೇಕು ಅನ್ನೋದ್ರ ಬಗ್ಗೆ ಇತ್ತು. ಅದ್ರ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಇದು ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಇದು ಮಾ ಒಂದು ಅನ್ಯಾಯ ಅಂತಲೇ ಹೇಳ್ಬೋದು. ಪ್ರಯಾಣ ಭತ್ಯೆ ಪರಿಷ್ಕರಣೆ, ಅರ್ಹತೆ, ಇತರೆ ಭತ್ಯೆಗಳ ಸೌಲಭ್ಯಗಳ ಇತ್ಯಾದಿಯಾಗಿ ಪ್ರತ್ಯೇಕವಾಗಿ ಆದೇಶವನ್ನು ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಈ ಆದೇಶಗಳಿಗೆ ಕಾರ್ಯಗೊಳಿಸುವ ಯಾವುದೇ ಸಮಸ್ಯೆಗಳು ಕಂಡುಬಂದರೂ, ಯಾವುದೇ ಸಂದೇಹಗಳಿದ್ದರೂ, ಸ್ಪಷ್ಟೀಕರಣದ ಅವಶ್ಯಕತೆ ಕಂಡುಬಂದರೆ ಹಣ ಹಣಕಾಸು ಇಲಾಖೆಯಲ್ಲಿ ಕೋರಬಹುದು ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳಿದ್ದು, ಕರ್ನಾಟಕ ರಾಜ್ಯಪಾಲರ ಆದೇಶದ ಅನುಸಾರ ಅವರ ಹೆಸರಿನಲ್ಲಿ ಡಾಕ್ಟರ್ ರೇಜು ಎಂ ಟಿ ಸರ್ಕಾರದ ಕಾರ್ಯದರ್ಶಿಗಳು, ವೆಚ್ಚ ಆರ್ಥಿಕ ಇಲಾಖೆಯವರು ಈ ಆದೇಶವನ್ನು ಹೊರಡಿಸಿದೆ. ಅದರ ಜೊತೆಯಲ್ಲಿ ಕೆಲವೊಂದು ಹುದ್ದೆಗಳಲ್ಲಿರೋರಿಗೆ ಫಿಕ್ಸ್ ಮಾಡಿರೋದ್ರಿಂದ ನೋಡ್ಬೋದು. ದ್ವಿತೀಯ ದರ್ಜೆ ಸಹಾಯಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರೋರಿಗೆ ಎರಡು ಸಾವಿರದ ಇಪ್ಪತ್ತೆರಡು ಜುಲೈಯಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರು ರೂಪಾಯಿ ಇತ್ತು ಅಂದರೆ ಅದು ಹೊಸ ವೇತನ ಶ್ರೇಣಿಯಲ್ಲಿ ನಲವತ್ತು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿಗೆ ಅದು ಹೆಚ್ಚಳ ಆಗತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಲವತ್ತೆರಡು ಸಾವಿರದ ಮುನ್ನೂರು ರೂಪಾಯಿಗೆ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ಅದೇ ರೀತಿ ಎರಡನೇ ಉದಾಹರಣೆ ನೋಡೋದಾದರೆ, ಪ್ರಥಮ ದರ್ಜೆ ಸಹಾಯಕರು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಏನಾದರೂ ಬೇಸಿಕ್ ಇತ್ತು ಅಂದರೆ ಅವರಿಗೆ ಐವತ್ತೆಂಟು ಸಾವಿರದ ಮುನ್ನೂರು ರೂಪಾಯಿಗೆ ಫಿಕ್ಸ್ ಮಾಡ್ತಾರೆ. ಅದೇ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಇಂಕ್ರಿಮೆಂಟ್ ಅಂದರೆ ಐವತ್ತ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಈಗ ಪ್ರೆಸೆಂಟು ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅರವತ್ತ ಒಂದು ಸಾವಿರದ ಮುನ್ನೂರು ರೂಪಾಯಿಗೆ ಆಗತ್ತೆ. ಅದೇ ರೀತಿ ಅರಣ್ಯ ರಕ್ಷಕರಾಗಿ ಕರ್ತವ್ಯ ನಿರ್ವಹಿಸುವವರಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡಕ್ಕೆ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ ಇತ್ತು ಅಂದರೆ ಅವರಿಗೆ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿಗೆ ಹೊಸ ಬೇಸಿಕ್ ಆಗುತ್ತೆ. ಅದೇ ರೀತಿ ಅವರಿಗೆ ಎರಡು ಇಂಕ್ರಿಮೆಂಟ್ಗಳನ್ನು ಸೇರಿಸಿ ನಲವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಹೆಚ್ಚಳ ಆಗತ್ತೆ. ಅದೇ ರೀತಿ ಕಚೇರಿಯ ಅಧೀಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರೋರಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅರವತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಇತ್ತು ಅಂದರೆ ಅವರಿಗೆ ಹೊಸ ಬೇಸಿಕ್ಕಾಗಿ ಒಂದು ಲಕ್ಷದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅದೇ ಎರಡು ಇಂಕ್ರಿಮೆಂಟ್ಗಳನ್ನು ಸೇರಿಸಿ ನೋಡೋದಾದರೆ ಅವರಿಗೆ ಈಗ ಪ್ರೆಸೆಂಟು ಒಂದು ಲಕ್ಷದ ಹತ್ತು ಸಾವಿರದ ಇನ್ನೂರು ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅದೇ ರೀತಿ ಲೋಕೋಪಯೋಗಿ ಇಂಜಿನಿಯರ್ ಯಾರಿದ್ದಾರೆ ಅವರಿಗೆ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿ ಬೇಸಿಕ್ ಇತ್ತು ಅಂದರೆ ಅವರಿಗೆ ವೇತನ ಶ್ರೇಣಿಯಲ್ಲಿ ಸೇರಿಸಿ ಅವರಿಗೆ ಹೊಸ ವೇತನ ಶ್ರೇಣಿಯ ಪ್ರಕಾರ ಸಿಗುವಂಥದ್ದು ಎರಡು ಇಂಕ್ರಿಮೆಂಟ್ಗಳು ಸೇರ್ಕೊಂಡು ಒಂದು ಲಕ್ಷದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ pension ಫಿಕ್ಸ್ ಆಗತ್ತೆ. ನೆಕ್ಸ್ಟು ಅವರಿಗೆ ವೇತನ ಬಡ್ತಿ ಒಂದು ಏಳು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕಾಗತ್ತೆ. ಅದೇ ರೀತಿ ಲೋಕೋಪಯೋಗಿ ಇಲಾಖೆಯ ಅಭಿಯಂತರ ಹುದ್ದೆಯಲ್ಲಿ ಕೆಲಸ ನಿರ್ವಹಿಸುವಂಥವರಿಗೆ ಅವರಿಗೆ ಐವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಏನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇತ್ತು, ಅವರಿಗೆ ಎಪ್ಪತ್ತೆರಡು ಸಾವಿರದ ಐನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದರೆ ಅದಕ್ಕೆ ಎರಡು ಇಂಕ್ರಿಮೆಂಟ್ಗಳು ಆ್ಯಡ್ ಆನ್ ಆದರೆ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಂಕ್ರಿಮೆಂಟ್ಗಳು ಆ್ಯಡ್ ಆದರೆ ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ಕು ಫಿಕ್ಸ್ ಆಗುತ್ತೆ. ಅದಕ್ಕೆ ಟಿ ಎ ಡಿ ಎಗಳೆಲ್ಲ ಸೇರಿಸಿ ಬೇರೆ ಆಗುತ್ತೆ. ತಾಲೂಕು ಪಂಚಾಯತಿಯಲ್ಲಿ, ತಾಲೂಕು ಕಚೇರಿಯಲ್ಲಿ ರಾಜಸ್ವ ನಿರೀಕ್ಷಕರು ಆರ್ ಐ ಇರೋರು ಇದ್ರಲ್ಲ, ಅವರಿಗೆ ಅವರಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಬೇಸಿಕ್ ಇತ್ತು ಅಂದರೆ ಅವರ ಬೇಸಿಕ್ ಎಲ್ಲಿ ಫಿಕ್ಸ್ ಆಗುತ್ತೆ ಅನ್ನೋದು ನೋಡೋದಾದರೆ ಐವತ್ತ ಎಂಟು ಸಾವಿರದ ಮುನ್ನೂರು ರೂಪಾಯಿ ಬೇಸಿಕ್ ಫಿಕ್ಸ್ ಆಗುತ್ತೆ. ಅದಕ್ಕೆ ಪ್ಲಸ್ ಎರಡು ಇಂಕ್ರಿಮೆಂಟು. ಎರಡು ಇಂಕ್ರಿಮೆಂಟು ಅಂದರೆ ಅವರಿಗೆ ಸ್ಟಾರ್ಟಿಂಗು ಸ ಒಂದೂವರೆ ಸಾವಿರ ರೂಪಾಯಿ ಇಂಕ್ರಿಮೆಂಟ್ ಇತ್ತು ಅಂದರೆ ಅರವತ್ತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಅವರ ಬೇಸಿಕ್ಕು ಫಿಕ್ಸ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಜಮಾದಾರ್ ಹುದ್ದೆಗಳಲ್ಲಿ ನಿರ್ವಹಿಸುವವರಿಗೆ ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಇದ್ದವರಿಗೆ ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿಗೆ ಫಿಕ್ಸ್ ಮಾಡಿರ್ತಾರೆ. ಅವರಿಗೆ ಎರಡು ವೇತನ ಶ್ರೇಣಿಯನ್ನು ಆ್ಯಡ್ ಆನ್ ಮಾಡಿದ್ರೆ ಅರವತ್ತೊಂದು ಸಾವಿರದ ಮುನ್ನೂರು ಪ್ಲಸ್ ಮೂರು ಸಾವಿರ ರೂಪಾಯಿ ಸೇರಿಸ್ಕೊಂಡ್ರು ಅಂದರೆ ಅರವತ್ತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಅದೇ ರೀತಿ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಕೆಲಸ ಮಾಡೋರು ಪ್ರತಿಯೊಂದನ್ನು ತಾವು ನೋಡ್ತಾ ಕೊಟ್ಟಿದ್ದೀನಿ. ಪ್ರತಿಯೊಂದರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ ಸ್ನೇಹಿತರೆ. ನಿಮಗೆಲ್ಲರಿಗೂ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಪ್ರತಿಯೊಬ್ಬರು ಹೊಸ ಬೇಸಿಕ್ಕು ಸರ್ಕಾರದ ಅಧಿಕೃತ ಮಾಹಿತಿ ಪ್ರಕಾರ ಹೊಸ ಬೇಸಿಕ್ಕನ್ನು ತಿಳ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಪಿ ಡಿ ಎಫ್ ಬೇಕೋ ಅವರು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅವ್ರ ನಂಬರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಅವರ ನಂಬರನ್ನು ಹಾಕಿ ನಾನು ಆ ಪಿ ಡಿ ಎಫ್ ಕಾಪಿಯನ್ನು ನಿಮಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.